ಒಡಿಶಾದ ಕೋನಾರ್ಕ್ ಸೂರ್ಯ ದೇವಾಲಯ. ಈ ದೇವಾಲಯವು ಭಾರತದ ಪ್ರಸಿದ್ಧ ಐತಿಹಾಸಿಕ ಸ್ಮಾರಕಗಳಲ್ಲಿ ಒಂದಾಗಿದೆ. ಹಾಗೆಯೇ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಕೂಡ ಹೌದು. ಇದು ಸೂರ್ಯದೇವರಿಗೆ ಅರ್ಪಿತವಾದ ದೇವಾಲಯವಾಗಿದೆ ಮತ್ತು ಪ್ರಾಚೀನ ಭಾರತೀಯ ಶಿಲ್ಪಕಲೆಯ ಅದ್ಭುತಕ್ಕೆ ಉದಾಹರಣೆಯಾಗಿದೆ ಈ ದೇವಾಲಯ. ಈ ದೇವಾಲಯದ ಐತಿಹಾಸಿಕ ಹಿನ್ನೆಲೆ. ದೇವಾಲಯವನ್ನ ಕ್ರಿಸ್ತಶಕ 13ನೇ ಶತಮಾನದ ಸಮಯದಲ್ಲಿ ಪೂರ್ವ ಗಂಗಾ ವಂಶದ ನರಸಿಂಹದೇವ ಪ್ರಥಮನು ಈ ದೇವಾಲಯವನ್ನ ನಿರ್ಮಿಸಿದರು. ಇದು ರಥದ ರೂಪದಲ್ಲಿ ನಿರ್ಮಾಣಗೊಂಡಿದ್ದು, 12 ಜೋಡಿ ಕಲ್ಲಿನ ಚಕ್ರಗಳು ಮತ್ತು 7 ಕಲ್ಲಿನ ಕುದುರೆಗಳು ಸೇರಿ ಸೂರ್ಯದೇವನ ರಥದ ಆಕಾರವನ್ನ ಪ್ರತಿನಿಧಿಸುತ್ತದೆ. ಈ ದೇವಾಲಯವು ಕಳಿಂಗ ಶೈಲಿ ವಾಸ್ತುಶಿಲ್ಪವನ್ನ ಹೊಂದಿದ್ದು, ಅಲಂಕೃತ ಶಿಲ್ಪಗಳ ಮತ್ತು ದೊಡ್ಡ ಶಿಲ್ಪಗಳಿಗಾಗಿ ಪ್ರಸಿದ್ಧಿಯನ್ನ ಪಡೆದಿದೆ. ದೇವಾಲಯವನ್ನ ಸೂರ್ಯನ ಕಿರಣಗಳು ಸೊಗಸಾಗಿ ಪ್ರವೇಶಿಸುವಂತೆ ನಿರ್ಮಾಣ ಮಾಡಲಾಗಿದೆ. 24 ಚಕ್ರಗಳು ದಿನದ 24 ಗಂಟೆಗಳನ್ನ ಪ್ರತಿನಿಧಿಸುತ್ತದೆ ಮತ್ತು ಅವುಗಳ ಮೇಲೆ ವೈವಿಧ್ಯಮಯ ಶಿಲ್ಪಕಲೆಗಳು ಚೆನ್ನಾಗಿ ಮಾಡಲ್ಪಟ್ಟಿವೆ. ದೇವಾಲಯವು ನಾಜೂಕಾದ ಶಿಲ್ಪಕಲೆಗಳಿಗೆ ಪ್ರಸಿದ್ಧಿಯನ್ನ ಪಡೆದಿದೆ. ಇದರಲ್ಲಿ ದೇವತೆಗಳು, ಪ್ರಾಣಿಗಳು, ನೃತ್ಯಗಾರರು, ಸಂಗೀತಗಾರರು ಮತ್ತು ದೈನಂದಿನ ಜೀವನದ ದೃಶ್ಯಗಳನ್ನು ನಾವು ನೋಡಬಹುದಾಗಿದೆ. ದೇವಾಲಯವನ್ನ ಸಾಂಬಾರ್ ಕೃಷ್ಣನ ಮಗ ಲೆಪ್ರಸಿಯಿಂದ ಮುಕ್ತಿಯಾಗಲು ಸೂರ್ಯದೇವನ ಪೂಜೆಯನ್ನ ನೆರವೇರಿಸಿದ ನಂತರ ನಿರ್ಮಿಸಿದನೆಂಬ ಆಖ್ಯಾನವಿದೆ. ದೇವಾಲಯದ ನಿರ್ಮಾಣದ ಹಿಂದೆ ಹಲವು ರಹಸ್ಯಮಯ ಕಥೆಗಳು ಮತ್ತು ಗಾಳಿ ಚುಂಬಕ ಶಿಲೆಗಳ ಬಳಕೆ ಕುರಿತ ಚರ್ಚೆಗಳು ಇರುವುದಾಗಿಯೂ ಇವು ಇತಿಹಾಸಕಾರರಿಂದ ಘೋಷಿತವಾಗಿದೆ. ದೇವಾಲಯವು ಸೂರ್ಯನ ಉಪಾಸನೆಗೆ ಕೇಂದ್ರವಾಗಿದ್ದು, ಹಿಂದಿನಿಂದಲೇ ಭಕ್ತರ ಆಕರ್ಷಣೆಯ ಕೇಂದ್ರವಾಗಿದೆ. ಇದು ಒಡಿಶಾದ ಶ್ರೇಷ್ಠ ಶಿಲ್ಪಕಲೆ ಮತ್ತು ಸಂಸ್ಕೃತಿಯ ಪ್ರತೀಕವಾಗಿದೆ. ದೇವಾಲಯದ ಕೆಲವು ಭಾಗಗಳು ಈಗ ಅವಶೇಷವಾಗಿದ್ರೂ ಕೂಡ ಉಳಿದ ಭಾಗಗಳು ದೇವಾಲಯದ ವೈಭವವನ್ನು ಮರುಜೀವಂತಗೊಳಿಸುತ್ತದೆ. ಭಾರತೀಯ ಪುರಾತತ್ವ ಇಲಾಖೆ ಇದರ ಸಂರಕ್ಷಣೆಯನ್ನ ಮಾಡುತ್ತಿದ್ದು, ಇದು ಪ್ರವಾಸಿಗರ ನೆಚ್ಚಿನ ತಾಣವಾಗಿದೆ. ಕೊನಾರ್ಕ್ ನೃತ್ಯೋತ್ಸವ ಎಂಬ ವಾರ್ಷಿಕ ಕಾರ್ಯಕ್ರಮದಲ್ಲಿ ಒಡಿಶಿ, ಭರತನಾಟ್ಯಂ, ಕಥಕ್ ಮೊದಲಾದ ಶೈಲಿಗಳಲ್ಲಿ ಪ್ರದರ್ಶಿಸಲಾಗುತ್ತದೆ. ಚಂದ್ರಭಾಗ ಮೇಳ ಎಂಬ ಸೂರ್ಯ ಉಪಾಸನೆಗೆ ಮೀಸಲಾಗಿರುವ ಉತ್ಸವವು ದೊಡ್ಡ ಮಟ್ಟದಲ್ಲಿ ಇಲ್ಲಿ ನಡೆಯುತ್ತದೆ. ಭಾರತದ ಪ್ರಾಚೀನ ಶಿಲ್ಪಕಲೆ ಮತ್ತು ಸಂಸ್ಕೃತಿಯ ಪ್ರಾಮುಖ್ಯತೆಯನ್ನು ಪ್ರತಿನಿಧಿಸುವ ಐತಿಹಾಸಿಕ ಸ್ಮಾರಕ ಕೋನಾರ್ಕ್ ಸೂರ್ಯ ದೇವಾಲಯವಾಗಿದೆ.